Ramzan ಅನ್ನೋ ಹುಡುಗ ನಿಜವಾಗ್ಲೂ ಭಾಳ ಎಫರ್ಟ್ ಮಾಡಿದಾನೆ. ಅವರು ತಂದೆ ತಾಯಿ ನೋಡ್ರೆ ಅವರು ಒಂದು ದಿವ್ಸಿಗೆ 2 ಟೈಮ್ ಊಟ ಮಾಡ್ಬೇಕಾದ್ರೂ ಕಷ್ಟದ ದಿವಸ ಅವರು. ಅಂಥ ಹುಡುಗ ಒಂದು ಚಾ ಹೋಟೆಲ್ದಲ್ಲಿ ಕೆಲಸ ಮಾಡಿ ರಾತ್ರಿ ಎಲ್ಲ ಓದಿ ನಮ್ಮ Mahalingapur ದ ಹೆಸರು ಏನೈತಿ ಇಡೀ ಭಾರತ ದೇಶದಾಗ Mahalingapur ಎಲ್ಲೈತಿ ಅನ್ನೋದು ತೋರಿಸ್ಕೊಟ್ಟಾನ. ಅದಕ್ಕೆ ನಮ್ಮ ಸಮಾಜದಿಂದ ಅವನಿಗೆ ಫುಲ್ ಹೆಮ್ಮೆ ವಿಷಯ ಐತಿ. ಹುಡುಗ ಎಫರ್ಟ್ ಇಷ್ಟು ಮಾಡಿದಾನಂದ್ರೆ ಸಾಮಾನ್ಯ ಒಂದು ಹುಡುಗ ಒಂದು ಟೀ ಅಂಗಡಿಯಲ್ಲಿ ಕೆಲಸ ಮಾಡಿ ಹಗಲಿ ರಾತ್ರಿ ಓದಿದಾನೆ. ಇನ್ನೂ ಜಾಸ್ತಿ ಓದ್ಬೇಕಂತ ಹೇಳಿ ನಾವು ಅವರಲ್ಲಿ ಕೇಳ್ತೀವಿ. IAS KAS ಆಗುವಂಥ ಹುಡುಗದಾನು. ಇನ್ನು ಅವನ ಕಡೆ ಆರ್ಥಿಕವಾಗೂ ಈಗ ಬಲಿಷ್ಠ ಆಗ್ಯಾನು, ಓದ್ಬೇಕಂತ ಹೇಳಿ ನಾವು ಅವನಲ್ಲಿ ನಮ್ಮ ಊರಿಂದ ಅವನು ಪ್ರೇಯರ್ ಮಾಡ್ತೀವಿ. ಅವನ ಸಲುವಾಗಿ ಓದಲಿ, ನಮ್ಮ ಊರಿನ ಹೆಸರು ಇನ್ನೂ ಇಡೀ ಜಗತ್ತಿನಲ್ಲಿ ನಮ್ಮ ಹೆಸರು, ನಮ್ಮ ಊರಿನ ಹೆಸರು ಬೆಳಕಿಗೆ ಬರಲಿ ಅಂಥೇಳಿ ನಾವು ಇಚ್ಛೆ ಪಡ್ತೇನೆ.
ಎಲ್ಲ ಸ್ಥಳೀಯರು ಕೂಡ ಅವ್ರಿಗೆ ಬೆಂಬಲ ಕೊಡ್ತೀರಿ, ಸಹಕಾರ ಮಾಡ್ತೀರಿ ಹಂಗಾರೆ.
ನಾನು ಇಡೀ Mahalingapur ದಿಂದ ಎಲ್ಲರೂ ಅವನನ್ನು ಸಹಕಾರ ಮಾಡ್ತಾ ಇದ್ದಾರೆ. ಮತ್ತು ಮೇಲಾಗಿ ನಮ್ಮ Mahalingapur ದ ಮಠಾಧೀಶರು ಹೆಮ್ಮೆಯಿಂದ ಹೇಳಿದ್ದಾರೆ,
ಹ್ಞೂ
ನಮ್ಮ ಊರಿನ ಕೀರ್ತಿ ಅವ ಇಡೀ ಭಾರತ ದೇಶದಿಂದ ಭಾರತ ದೇಶವರೆಗೂ ನಮ್ಮ ಊರಿನ ಹೆಸರು ತಲುಪಿಸಿ ಅನ್ನೋ ಅದಕ್ಕೆ ನಮಗೆ ಹೆಮ್ಮೆ ವಿಷಯ ಐತಿ.
ಹ್ಞೂ ಎಸ್ಪೆಷಲಿ ಈಗ ಅವ್ರ ತಂದೆ ಅದು ಎಲ್ಲ ಭಾಳ ವೆಲ್ಡಿಂಗ್ ಕೆಲಸ ಮಾಡೋದು ಮತ್ತು ಭಾಳ.
ನಿಜವಾಗ್ಲೂ ಭಾಳ ಕಡು ಬಡತನದಿಂದ ಬಂದವರು. ಇಷ್ಟು ಕಡು ಬಡತನ ಅಂದ್ರೆ ನಮ್ಮ Mahalingapur PKP society ಜಗದಲ್ಲೇನ ಅವರು ಬಾಡಿಗೆ ಇದ್ದರು. ಆ ಬಾಡಿಗೆ ಕೊಡೋದಾದ್ರೂ ದೊಡ್ಡ ಕಷ್ಟದ ದಿವಸ ಅದು. PKPS manager ಆಗಲಿ, ಅಲ್ಲಿ ಸ್ಟಾಫ್ನವರಾಗಲಿ ಭಾಳ ಅವನಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಇರಲಿ, ಕೊಟ್ಟಿದ್ದಷ್ಟು ತಗೊಳ್ಳೋಣ ಅಂತೇಳಿ. ಅವನು ಡೈಲಿ 10 ರೂಪಾಯಿ ಕಟ್ಟಿದ್ರು ಸಹ ನಮ್ಮ Mahalingapur PKPS society ಅವನಿಗೆ ಕೊಟ್ಟಿದ್ದಾರೆ.
ಈ ಹುಡುಗನು ಈಗ ಪೆಟ್ರೋಲ್ ಪಂಪ್ನ್ಯಾಗ ಕೆಲಸ ಮಾಡಿ ವಾಚ್ಮ್ಯಾನ್ ಕೆಲಸನೂ ಮಾಡ್ಯಾನ ಅಂತ.
ನಿಮ್ಮ ಆ ಹುಡುಗ ನೋಡ್ರಿ, ರಾತ್ರಿ ಕೆಲವೊಂದು ಟೈಮ್ದಾಗ ಬ್ಯಾಡ್ಮಿಂಟನ್ ಕಂಪೌಂಡ್ದಾಗ ವಾಚ್ಮ್ಯಾನ್ ಕೆಲಸ ಮಾಡಿದಾನೆ. ಮೇಲಾಗಿ ಹೋಟೆಲ್ದಲ್ಲಿ ನಮ್ಗೆ ಟೀ ಕೊಟ್ಟಿದ್ದಾನೆ. ನಮ್ಮ ಹೋರಾಟದ ವೇದಿಕೆ ಪಕ್ಕದಲ್ಲಿನ, ತಾಲೂಕಾ ಹೋರಾಟದ ವೇದಿಕೆ ಪಕ್ಕದಲ್ಲಿನ ಒಂದು ಟೀ ಅಂಗಡಿ ಐತಿ, ಚಾಯ್ ತಲಬ್ ಅಂತೇಳಿ, ಅಲ್ಲಿ ಕೆಲಸ ಮಾಡ್ತಿದ್ದ. ಆ ಕೆಲಸ ಮಾಡ್ತಿದ್ದ ಹಿಂದಕ್ಕನೂ ಒಂದು ಸರಿ ನಾವು ಟ್ರೈ ಮಾಡಿದ್ದ ಅವನು ಹಿಂದಕ್ಕೂ ಟ್ರೈ ಮಾಡಿದ್ದ Kaun Banega Kotyadipathi ಒಳಗೆ. ಆದ್ರೂ ಅವಾಗ ಏನೋ ಸಕ್ಸಸ್ ಕಂಡ್ರಿಕ್ಕಿಲ್ಲ. ನಾವು ಅವಾಗೂ ಕೇಳಿದ್ದೀವಿ, ಓದು ಹವ್ಯಾಸ ಭಾಳ ಇತ್ತಂದ್ರೆ ನೋಡಪ್ಪ, ನಾವು ಊರಿನಿಂದ ನಿನಗೇನೈತಿ ಒಂದು ಒಳ್ಳೆ ಇದು ಕೊಡ್ತೀವಿ ಅಂದ್ರೂ ಯಾರ್ದು ಸಹಕಾರ ತಗೊಲಾರ್ದನ ತಾನ ದುಡ್ದು ತಾನ ತನಗೆ ಏನು ಬೇಕು ಅದನ್ನೆಲ್ಲ ತಾನ ಪಡ್ಕೊಂಡಾನು. ನಮ್ಗೆ ಹೆಮ್ಮೆ ಐತಿ Ramzan.